ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ಥರದ ವಿಡಿಯೋದಲ್ಲಿ ಯಾವುದೇ ಮಂತ್ರವನ್ನು ಹೇಳ್ತಕ್ಕಂತಹ ಸಂದರ್ಭದಲ್ಲಿ ಈ ಮಂತ್ರದ ಶಕ್ತಿ ಕಳೆದು ಹೋಗಿದೆ, ಈ ಮಂತ್ರಕ್ಕೆ ಬಲ ಇಲ್ಲ ಈಗ ಎಂಬುದನ್ನು ತಿಳಿತಕ್ಕಂಥದ್ದು ಹೇಗೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಮಂತ್ರ ಜಪವನ್ನು ಮಾಡ್ತಕ್ಕಂಥವ್ರು ನಿರಂತರ ಆಚರಣೆ ಅಥವಾ ವಾರಕ್ಕೊಂದು ಸಾರಿ ಆಗಿರ್ಬೋದು, ಅಥವಾ ವಾರದಲ್ಲಿ ಮೂರು ದಿನ ಪೂಜೆ ಮಾಡ್ತಕ್ಕಂಥವ್ರು ಇರ್ತಾರೆ, ಮಂತ್ರ ಹೇಳ್ತಕ್ಕಂಥವ್ರು ಇರ್ತಾರೆ, ಉಪವಾಸ ವ್ರತಗಳನ್ನು ಮಾಡ್ತಾ ಆಚರಣೆಯನ್ನು ಮಾಡ್ತಾರೆ. ಹಾಗೆ ಸಂಕಷ್ಟ ಚತುರ್ಥಿಯನ್ನು ಮಾಡ್ಕೊಳ್ತಕ್ಕಂಥದ್ದು, ಏಕಾದಶಿ ಉಪಾದ ಉಪವಾಸವನ್ನು ಇರ್ತಕ್ಕಂಥದ್ದು, ಅಥವಾ ಅನ್ಯ ಯಾವುದಾದ್ರೂ ಉಪವಾಸ ವ್ರತಗಳನ್ನು ಗುರುವಾರ ಅಂತ ಮಾಡ್ತಾರೆ, ಮಂಗಳವಾರ ಅಂತ ಮಾಡ್ತಾರೆ, ಬುಧವಾರ ಮಾಡ್ತಾರೆ ಕೆಲವರು, ಹಾಗೆ ಶುಕ್ರವಾರ ಮಾಡ್ತಾರೆ, ಕೆಲವರು ಶನಿವಾರ ಮಾಡ್ತಾರೆ. ಹೀಗೆ ಅವರವರ ಇಷ್ಟ ಅಥವಾ ಅವರ ಇಷ್ಟ ದೈವಕ್ಕೆ ಸಂಬಂಧಪಟ್ಟಂತೆ ಯಾವ ದಿನಗಳಿರ್ತಾವೆ ಆ ದಿನಗಳಲ್ಲಿ ವಿಶೇಷವಾಗಿ ಪೂಜೆಯನ್ನು ಮಾಡ್ತಾ ಒಂದು ಫಲವನ್ನು ಕೂಡ ಕೇಳ್ತಾರೆ, ಮಂತ್ರ ಜಪತಪವನ್ನು ಮಾಡ್ತಾರೆ. ಈ ರೀತಿಯಾಗಿ ಜಪವನ್ನು ಮಾಡುವ ಕಾರಣದಿಂದ ಅವರಿಗೆ ಅನುಕೂಲಗಳು ಕೂಡ ಲಭ್ಯ ಆಗ್ತಾ ಇರ್ತವೆ, ನಂತರದಲ್ಲಿ ಸಮಸ್ಯೆಗಳು ಉತ್ಪನ್ನ ಆಗ್ತಾವೆ. ಆ ಸಂದರ್ಭದಲ್ಲಿ ಮಂತ್ರಕ್ಕೆ ಶಕ್ತಿ ಇಲ್ಲವೋ ಅಥವಾ ಯಾವುದೋ ಒಂದು ಜಾತಕದ ಕಾರಣದಿಂದ ಅಥವಾ ಜೀವನದ ಕರ್ಮಫಲದ ಕಾರಣದಿಂದ ಕಾರ್ಯಗಳು ನಡೀತಾ ಇದ್ದಾವೋ ಅದನ್ನು ತಿಳಿಲಿಕ್ಕೆ ಅಸಮಂಜಸ ಸ್ಥಿತಿ ಮತ್ತು ಗೊಂದಲ ಸ್ಥಿತಿ ನಿರ್ಮಾಣ ಆಗತ್ತೆ. ಆ ಕಾರಣದಿಂದ ಈ ವಿಡಿಯೋದಲ್ಲಿ ವಿಷಯವನ್ನು ನೋಡೋಣ. ಮಂತ್ರಗಳು ಶಕ್ತಿಯನ್ನು ಕಳ್ಕೊಂಡಿದ್ರೆ ಏನು ಆಗಿರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಜೊತೆಗೆ ಒಂದು ಮಂತ್ರದ ಜೊತೆಗೆ ಹಲವು ಮಂತ್ರಗಳನ್ನು ಆಚರಣೆ ಮಾಡುವ ಕಾರಣದಿಂದ ಏನೇನು ಅಂಶಗಳಿರುತ್ತೆ ಅನ್ನೋದನ್ನು ಬೇರೊಂದು ವಿಡಿಯೋದಲ್ಲಿ ನೋಡೋಣ. ಮತ್ತೊಂದು ವಿಡಿಯೋದಲ್ಲಿ ಈ ವಿಡಿಯೋದಲ್ಲಿ ಹೇಳ್ತಕ್ಕಂಥ ಮಂತ್ರ ಶಕ್ತಿ ಕಳ್ಕೊಂಡಿದ್ರೆ ಹೇಗೆ ಗೊತ್ತಾಗುತ್ತೆ ಅದನ್ನು ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು, ಅಥವಾ ತಮಗೆ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಕೂಡ ಕಮೆಂಟ್ ಮಾಡ್ಬೋದು. ಸೂಕ್ತ ವಿಷಯಗಳಿದ್ದಂಥ ಪಕ್ಷದಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡ್ತೇನೆ. ಹಾಗೆ ಇನ್ನೂ ಕೂಡ ಚಾನಲ್ನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೊಸ ಹೊಸದಾಗಿ ಚಾನಲ್ಗೆ ಬಂದಿದ್ದರೆ ಅವಶ್ಯವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಅದರಿಂದ ವೀಡಿಯೋ ಹೊಸ ಹೊಸದಾಗಿ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಷನ್ ತಕ್ಷಣ ಸಿಗುತ್ತೆ. ತಮಗೆ ಯಾವುದೇ ರೀತಿಯಾದಂಥ ಸಮಸ್ಯೆ ಅಂದರೆ ಯಂತ್ರಕ್ಕೆ ಸಂಬಂಧಪಟ್ಟಂತೆ ಯಂತ್ರ, ಮಂತ್ರ, ತಂತ್ರ, ಯೋಗ, ಧ್ಯಾನ, ಮುದ್ರಾಭ್ಯಾಸ, ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ವಾಮಾಚಾರ ಇತ್ಯಾದಿಗಳಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಸ ಅಂಶಗಳಿಗೆ ಸಂಬಂಧಪಟ್ಟಂತೆ, ಹಾಗೆ ಜಾತಕಕ್ಕೆ ಸಂಬಂಧಪಟ್ಟಂತೆ, ಅಂಗಸಾಮುದ್ರಿಕ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ವಿಷಯಗಳು ನಿಮಗೆ ಗೊತ್ತಿದ್ದರೆ ಅಥವಾ ಅದರಲ್ಲಿ ಸಮಸ್ಯೆ ಆಗಿದ್ದರೆ, ಹಸ್ತ ಸಾಮುದ್ರಿಕ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ, ಅಂಕಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಇನ್ನಿತ್ಯಾದಿ ಸಮಸ್ಯೆಗಳು ಇದ್ದ ಯೋಗ್ಯ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲೂ ಕೂಡ ಏ ಈ ಒಂದು ನಂಬರ್ಗೆ ಈ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ.
ಹಾಗೆ ಆತ್ಮದ ಸಮಸ್ಯೆಗೆ, ತಾಂತ್ರಿಕ ಮಾಂತ್ರಿಕ ಸಮಸ್ಯೆಗಳಿಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡ್ರು ಲಭ್ಯ ಇದೆ. ಇದು ಔಷಧಿ ರೂಪದಲ್ಲಿ ಕಾರ್ಯವನ್ನು ಮಾಡುತ್ತೆ. ಆತ್ಮದ ಸಮಸ್ಯೆಗಳನ್ನು ದೂರ ಮಾಡೋದ್ರ ಜೊತೆಗೆ ಸಂಕಲ್ಪ ಮಾಡಿ ಹಾಕಿದ್ರೆ ನಿಮ್ಮ ಸಮಸ್ಯೆಗಳೇನೇನಿದೆ ವಾಮಾಚಾರದ ಅಂಥ ಸಮಸ್ಯೆಗಳು ನಿವಾರಣೆ ಆಗ್ತವೆ. ದೇಹದಲ್ಲಿದ್ದರೆ ದೇಹಕ್ಕೆ ತಗೊಳ್ಳೋದು ಆತ್ಮದ ಸಮಸ್ಯೆ ನಿವಾರಣೆ ಆಗುತ್ತೆ. ದೇಹದ ಆತ್ಮದ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಎರಡು ರೀತಿಯಾಗಿ ಔಷಧಿ ಆಯಿಲ್ ರೂಪದಲ್ಲೇ ಇದೆ. ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಅದರ ಸದುಪಯೋಗವನ್ನು ಕೂಡ ಪಡಿಬೋದು. ಆರ್ಡರ್ ಮಾಡಿ ತರಿಸ್ಕೋಬೋದು. ಈಗ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡಿ ತರಿಸ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ಈ ಒಂದು ಪೌಡ್ರನ್ನು ಬಳಸೋದ್ರಿಂದ ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ಸ್ಥಳಗಳಲ್ಲಿ ಬಳಸೋದ್ರಿಂದ ಅನುಕೂಲ ಆಗುತ್ತೆ. ತಾವೇ ನೋಡ್ಬೋದು. ನಿಯಮವಾಗಿ ಬಳಸಬೇಕು. ಈಗ ವಿಡಿಯೋದ ವಿಷಯಕ್ಕೆ ಬಂದ್ಬಿಡೋಣ. ಯಾವಾಗ ಮಂತ್ರ ಜಪತಪಾದಿಗಳನ್ನು ಮಾಡ್ತಾ ಇರ್ತಾರೆ ಅಂಥ ಸಂದರ್ಭದಲ್ಲಿ ಮಂತ್ರಕ್ಕೆ ಬಲ ಕಡಿಮೆ ಆಗಿದ್ರೆ ಗಮನಿಸಿ, ನೀವು ಹೇಳ್ತಕ್ಕಂಥ ನಿಯಮಬದ್ಧವಾಗಿ ಹೇಳ್ತಕ್ಕಂಥ ಮಂತ್ರವನ್ನು ನಿಮಗೆ ಹೇಳಲಿಕ್ಕಾಗೋದಿಲ್ಲ. ಈಗ ಉದಾಹರಣೆಗೆ ಪ್ರತಿದಿನ ಹೇಳ್ತಾ ಇದ್ರೆ ಯಾವುದೋ ಒಂದು ಕಾರಣ. ಈಗ ಹೆಣ್ಮಕ್ಳಾದರೆ ಅವ್ರಿಗೆ ತಿಂಗಳಲ್ಲಿ ಸಮಸ್ಯೆ ಇರುತ್ತೆ, ಗಂಡು ಮಕ್ಕಳಾದರೆ ಯಾವುದೇ ರೀತಿಯ ಸಮಸ್ಯೆ ಇರೋದಿಲ್ಲ. ಆ ಒಂದು ಹೆಣ್ಮಕ್ಳಿಗೆ ಇರ್ತಕ್ಕಂಥ ಆ ಸಮಯವನ್ನು ಬಿಟ್ಟು ಅನ್ಯ ಸಮಸ್ಯೆ ಸಮಯದಲ್ಲೂ ಕೂಡ ಬೇರೆ ಬೇರೆ ರೂಪಗಳು, ಬೇರೆ ಬೇರೆ ಕಾರಣಗಳು, ಬೇರೆ ಬೇರೆ ವಿಷಯಗಳ ಅಥವಾ ಯಾವುದೋ ರೂಪದ ಸಮಸ್ಯೆಗಳ ಕಾರಣದಿಂದ ಇಷ್ಟಗಳಾಗಿರ್ಬೋದು, ಕಷ್ಟಗಳಾಗಿರ್ಬೋದು, ಕೆಲಸಗಳಾಗಿರ್ಬೋದು, ಯಾವುದೋ ಕಾರಣದಿಂದ ನಿಮಗೆ ಆ ಮಂತ್ರವನ್ನು ಹೇಳಲಿಕ್ಕೆ ಆಗ್ತಾ ಇಲ್ಲ ಅಂದರೆ ಆ ಮಂತ್ರದ ಬಲ ಹೆಚ್ಚಾಗಿದೆ ಮತ್ತು ಆ ಬಲವನ್ನು ಕುಗ್ಗಿಸಲು ಪ್ರಯತ್ನಗಳು ನಡೀತಾ ಇದೆ. ಆ ಕಾರಣದಿಂದ ಅದನ್ನು ನೀವು ಮುಂದುವರ್ಸಿದ್ರೆ, ಈಗ ಒಂದು ವಾರ ಆ ರೀತಿ ಸಮಸ್ಯೆ ಆಯಿತು, ಒಂದು ಹದಿನೈದು ದಿನ ಸಮಸ್ಯೆ ಆಯಿತು, ಈ ರೀತಿ ಆಗಿದ್ದರೆ ಅದರ ಬಲ ಕಡಿಮೆ ಆಗಿದೆ ಅಂತ ತಿಳ್ಕೋಬೇಕು. ನಂತರದಲ್ಲಿ ಈ ಒಂದು ಮಂತ್ರದ ಅಭ್ಯಾಸವನ್ನು ತಾವು ಮಾಡ್ತಾ ಇದ್ದು ಆ ಮಂತ್ರಕ್ಕೆ ಸಕಾರಾತ್ಮಕ ಫಲ ಎಂಬತಕ್ಕಂಥದ್ದು ನಿಮ್ಗೇನು ಆಗ್ತಾ ಇದ್ದು, ಕಾರ್ಯಗಳೇನಾಗ್ತಾ ಇದ್ದು, ಆ ಕಾರ್ಯದಲ್ಲಿ ಯಾವುದೇ ರೀತಿಯಾದಂಥ ಅಡಚಣೆಗಳು, ಬಾಧೆಗಳು ಬಂದರೆ ಅದರ ಹೊರತುಪಡಿಸಿ, ಆ ಮಂತ್ರಕ್ಕೆ ಹೊರತುಪಡಿಸಿ ಬೇರೆ ಯಾವುದಾದ್ರೂ ರೂಪದ ಸಮಸ್ಯೆಗಳು ಬಂದರೆ, ಇಂಥ ಒಂದು ಮಂತ್ರದಿಂದ ಇಂಥ ಸಮಸ್ಯೆ ನಿವಾರಣೆ ಆಗುತ್ತೆ ಎಂಬತಕ್ಕಂಥದ್ದು ಶಾಸ್ತ್ರೋಕ್ತವಾಗಿ ಉಲ್ಲೇಖ ಇದೆ. ಆ ಮಂತ್ರವನ್ನು ಹೇಳ್ತಾ ಇರ್ತೀರ. ಆ ಮಂತ್ರದ ಫಲಕ್ಕೆ ಭಿನ್ನವಾಗಿ ಬೇರೆ ಯಾವುದೋ ಒಂದು ಸಮಸ್ಯೆಗಳು ಬರ್ತಾ ಇದೆ ಅಂದರೆ ಆಗ ಮಂತ್ರಶಕ್ತಿ ಕಾರ್ಯವನ್ನು ಮಾಡ್ತಾ ಇದೆ. ನಂತರ ಆ ಸಮಸ್ಯೆಗಳು ಬಂದ ನಂತರ ಈ ಮೊದಲಾಗ್ತಿರ್ತಕ್ಕಂಥ ಕಾರ್ಯಗಳೇನಿದೆ, ಯಾವ ಮಂತ್ರವನ್ನು ಹೇಳ್ತಾ ಇದ್ರಿ, ಈಗ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಮನೆಯ ಸಕಾರಾತ್ಮಕ ವಾತಾವರಣಕ್ಕೆ, ಕುಟುಂಬದಲ್ಲಿನ ಶಾಂತಿ ಸೌಜನ್ಯಕ್ಕಾಗಿ, ಒಂದು ಅನುಕೂಲಕ್ಕೋಸ್ಕರ ಏನಾದರೂ ಒಂದು ಕಾರಣ ಇಟ್ಕೊಂಡು ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ವ್ಯವಹಾರದಲ್ಲಿ, ಅಧಿಕಾರದಲ್ಲಿ ಇತ್ಯಾದಿ ಕಾರ್ಯಗಳಿಗೆ ಅನುಕೂಲ ಬೇಕು ಅಂತ ಹೇಳಿ ಕಾರ್ಯ ಈ ಒಂದು ಪಠಣೆಯನ್ನು ಮಾಡ್ತಿದ್ದಾಗ ಆ ಕಾರ್ಯಗಳೇನು ಮೊದಲು ನಡೀತಾ ಇತ್ತು ಸಕಾರಾತ್ಮಕವಾಗಿ, ಆ ಸಕಾರಾತ್ಮಕ ಕಾರ್ಯಗಳಿಗೆ ಅಡಚಣೆ ಆದರೆ ಆಗ ಈ ಮಂತ್ರಶಕ್ತಿ ಕುಗ್ಗಿದೆ ಅಂತ ಅರ್ಥ. ಯಾಕೆಂದರೆ ಯಾವುದೇ ಒಂದು ಮಂತ್ರಶಕ್ತಿ ಸಕಾರಾತ್ಮಕವಾಗಿದ್ದಂತಹ ಪಕ್ಷದಲ್ಲಿ, ಯಾವುದೇ ಒಂದು ಶಕ್ತಿಯುತವಾಗಿದ್ದಂತಹ ಪಕ್ಷದಲ್ಲಿ ಆ ಮಂತ್ರದ ಬಲ ಕಡಿಮೆ ಆಗೋದಿಲ್ಲ. ಬದಲಿಗೆ ಬೇರೆ ರೀತಿಯಾದಂಥ ಅನ್ಯ ಸಮಸ್ಯೆಗಳಿದ್ದರೆ ಆ ಒಂದು ಸಕಾರಾತ್ಮಕತೆಯನ್ನು ಕುಗ್ಗಿಸ್ತಕ್ಕಂಥ ಕಾರ್ಯವನ್ನು ಕೂಡ ಮಾಡ್ತಾ, ಅದಕ್ಕೆ ಜಾತಕ ದೋಷ ಇರ್ಬೋದು, ತಾಂತ್ರಿಕ ಕಾರ್ಯಾದಿಗಳಿರ್ಬೋದು, ಅಥವಾ ಮನುಷ್ಯನ ಆಯಸ್ಸು ಕುಂಠಿತ ಆಗ್ತಕ್ಕಂಥದ್ದು, ಅಥವಾ ಮನುಷ್ಯ ಮನೆಯಲ್ಲಿ ಇರ್ತಕ್ಕಂಥ ಅನ್ಯ ಸದಸ್ಯರ ಈ ಗ್ರಹಗತಿಗಳು ಅಥವಾ ಒಂದು ದೃಷ್ಟಿ, ಗ್ರಹಗಳ ದೃಷ್ಟಿ ಎಂಬತಕ್ಕಂಥದ್ದೇನಿದೆ ಅದು ಅನುಕೂಲಕರ ಆಗಿರೋದಿಲ್ಲ. ದೋಷ ರೂಪದಲ್ಲೂ ಅಥವಾ ಶಿಕ್ಷೆಯ ರೂಪದಲ್ಲೂ ಕಾಡ್ತಕ್ಕಂಥದ್ದಿರುತ್ತೆ. ಅಂಥ ಸಂದರ್ಭದಲ್ಲೂ ಕೂಡ ನೀವು ಮಂತ್ರವನ್ನು ಹೇಳ್ತಾ ಇದ್ದರೆ ಆ ಮಂತ್ರದ ಕಾರಣದಿಂದ ಸಕಾರಾತ್ಮಕತೆ ನಡೆಯುತ್ತೆ. ಅನ್ಯರಿಗೆ ಏನು ಕರ್ಮಫಲವನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ ಆ ಸಂದರ್ಭದಲ್ಲಿ ಅನುಭವಿಸ್ಲಿಕ್ಕಾಗೋದಿಲ್ಲ. ಆಗಲೂ ಕೂಡ ಈ ಒಂದು ದೈವಿಕ ಕಾರ್ಯಗಳು ಏನು ತಾವು ಮಾಡ್ತಾ ಇರ್ತೀರಾ ಅಂಥ ಸಂದರ್ಭದಲ್ಲಿ ಬೇರೆ ಅನ್ಯ ಜನಗಳು ನಿಮಗೆ ತೊಂದರೆ ಕೊಡ್ತಕ್ಕಂಥದ್ದಿದ್ರೆ, ಬಾಧೆ ಕೊಡ್ತಕ್ಕಂಥದ್ದಿದ್ರೆ ಅದು ಯಾರೇ ಆಗಿರ್ಬೋದು, ಆ ಸಂದರ್ಭದಲ್ಲಿ ಅವರ ಮೂಲಕ ಈ ಮಂತ್ರಗಳ ಶಕ್ತಿ ಕುಗ್ತಕ್ಕಂಥದ್ದು ಕೂಡ ಆಗತ್ತೆ. ಈ ಬದಲಿಗೆ ಯಾವ ಕುಟುಂಬದ ಸದಸ್ಯರಿಗೆ ಈ ಒಂದು ದೋಷಗಳು ಎಂಬತಕ್ಕಂಥದ್ದಿರುತ್ತೆ, ಆ ಕಾರಣದ ಕೂಡ ಈ ಒಂದು ಮಂತ್ರದ ಬಲ ಕುಗ್ತಾ ಇರ್ತಕ್ಕಂಥದ್ದನ್ನು ತಾವು ಕಾಣ್ಬೋದು. ಜೊತೆಗೆ ಗಮನಿಸಿ, ಈ ಮಂತ್ರಶಕ್ತಿಯೇ ದೈವಶಕ್ತಿ. ಈ ದೈವಶಕ್ತಿ ಇದ್ದರೆ ಅವರ ದೋಷ ಕೂಡ ಸರಿ ಮಾಡಬೇಕಾಗಿತ್ತು ಅಥವಾ ನಿವಾರಣೆ ಮಾಡಬೇಕಾಗಿತ್ತು. ಆದರೆ ಈ ಮಂತ್ರದ ಬಲ ಕಡಿಮೆ ಆಗ್ತಾ ಇದೆಯಲ್ಲ ಯಾಕೆ ಅಂತ ನಿಮಗೆ ಪ್ರಶ್ನೆ ಬರ್ಬೋದು. ಆದರೂ ಕೂಡ ಗಮನಿಸಿ, ಏನಂದರೆ ಯಾರು ಯಾವ ಒಳ್ಳೆ ಕಾರ್ಯಗಳನ್ನು ಮಾಡ್ತಾರೆ ಆ ಒಳ್ಳೆ ಕಾರ್ಯದ ಫಲ ಇಂದಲ್ಲ ನಾಳೆ ಸಿಕ್ಕೇ ಸಿಗುತ್ತೆ. ಯಾರು ಕೆಟ್ಟ ಕರ್ಮಗಳನ್ನು ಮಾಡ್ತಾರೆ ಆ ಕೆಟ್ಟ ಕರ್ಮದ ಫಲ ಇಂದಲ್ಲ ನಾಳೆ ಸಿಗುತ್ತೆ. ಈಗ ಕುಟುಂಬದ ಸದಸ್ಯರ ವಿಚಾರಕ್ಕೆ ಬರೋಣ. ಕುಟುಂಬದ ಸದಸ್ಯರು ಆ ರೀತಿಯಾದಂಥ ತಪ್ಪು ಮಾಡಿದರೆ ಅದು ಕ್ಷಮಿಸಲಾರದಂತಹ ಅಪರಾಧಗಳಾಗಿದ್ರೆ ಯಾವುದೇ ರೂಪದಲ್ಲೂ ಕೂಡ ಆ ಒಂದು ಜೀವಕ್ಕೆ ಅಂಥ ಕಷ್ಟಗಳನ್ನು ಅನುಭವಿಸದೇ ಇರಲು ಯಾವುದೇ ರೀತಿಯಾದಂಥ ಮುಕ್ತಿಯನ್ನು ಕೊಡ್ತಕ್ಕಂಥದ್ದು, ಅವಕಾಶವನ್ನು ಕೊಡ್ತಕ್ಕಂಥದ್ದು, ಈ ರೀತಿಯಾದಂಥ ಅವಕಾಶಗಳು ಇಲ್ಲದಿದ್ದಾಗ ಆಗ ನೀವು ಹೇಳ್ತಕ್ಕಂಥ ಮಂತ್ರ ಅವರನ್ನು ರಕ್ಷಣೆ ಮಾಡುತ್ತಲ್ವ, ಆ ಕಾರಣಕ್ಕೋಸ್ಕರ ಮಂತ್ರಶಕ್ತಿ ಕುಗ್ಗುತ್ತೆ. ಆ ಸಂದರ್ಭದಲ್ಲಿ ನಿಮ್ಮ ನಿಮಗೆ ಸಮಸ್ಯೆ ಆಗದಿದ್ರೂ ನಿಮ್ಮ ಕುಟುಂಬ ವರ್ಗದ ಅನ್ಯರಿಗೆ ಯಾರಿಗಿರುತ್ತೆ ಅವರಿಗೆ ಹಲವು ರೀತಿಯಾದಂಥ ಸಮಸ್ಯೆ ಆಗುತ್ತೆ. ಅವರು ನಿಮಗೆ ಸಂಬಂಧದಲ್ಲಿರ್ಬೋದು, ಅಥವಾ ನೀವು ಅವರ ಜವಾಬ್ದಾರಿಯನ್ನು ಹೊಂದಿರ್ಬೋದು, ಅವ್ರು ನಿಮ್ಮ ಕುಟುಂಬದಲ್ಲಿರ್ಬೋದು, ಅವ್ರು ನಿಮ್ಮ ಪರಿಚಯಸ್ಥರು ಅಥವಾ ನಿಮ್ಮ ಸ್ನೇಹಿತರೇ ಆಗಿರ್ಬೋದು. ಅಂತಹ ಸಂದರ್ಭದಲ್ಲಿ ಈ ರೀತಿಯಾದಂಥ ದುಷ್ಪರಿಣಾಮಗಳು ಅವ್ರಿಗೇನು ಕಂಡು ಬರುತ್ತೆ ಆ ಸಂದರ್ಭದಲ್ಲೂ ಕೂಡ ನಿಮ್ಮ ಮಂತ್ರದ ಶಕ್ತಿ ಕಡಿಮೆ ಆಗ, ಏಕೆಂದರೆ ನಿಮ್ಮ ಮಂತ್ರದ ಶಕ್ತಿ ಇದ್ದಂಥ ಪಕ್ಷದಲ್ಲಿ ನೀವು ಪಕ್ಕದ ಮನೆಗೇನು ಬೆಳಕು ಕೊಡೋದು ಬೇಡ, ಆದರೆ ನಿಮ್ಮನೆ ಕಿಟಕಿ ಬಾಗಿಲು ತೆಗೆದಿದ್ರಿ, ಆ ಸಂದರ್ಭದಲ್ಲಿ ಏನಾಗುತ್ತೆ, ಪಕ್ಕದ ಮನೆಯಲ್ಲಿ ಕತ್ಲೆ ಇದೆ, ಆ ಸಂದರ್ಭದಲ್ಲಿ ನೀವು ಕಿಟಕಿ ಬಾಗಿಲು ತೆಕ್ಕೊಬಿಟ್ಟಿದ್ರೆ ಆದರೆ ನಿಮ್ಮ ಮನೆಯಲ್ಲಿ ಚೆನ್ನಾಗಿ ಬೆಳಗಿಸ್ತಾ ಇದ್ದೀರಿ ದೀಪನ. ಆ ಕಾರಣದಿಂದ ಅವ್ರ ಮನೆಗೆ ಪೂರ್ತಿ ಬೆಳಕು ಹೋಗ್ದೋದ್ರೂ ಸ್ವಲ್ಪ ಅಂತೂ ಹೋಗೇ ಹೋಗುತ್ತೆ ಅಲ್ವಾ ಅಕ್ಕಪಕ್ಕದಲ್ಲಿದ್ಮೇಲೆ. ಆ ರೀತಿಯಾಗಿ ನಿಮಗೆ ಗೊತ್ತಿದ್ದು ಗೊತ್ತಿಲ್ಲದು ಕೂಡ ಈ ಒಂದು ಪ್ರಕಾಶಮಾನತೆ ಏನು ದೈವಿಕ ಆಚರಣೆಗಳ ಮಂತ್ರದ ಬಲ ಏನು ಪಡೆದಿರ್ತೀರ ಆಗ ಅವರಿಗೆ ಅನುಕೂಲವನ್ನು ಕೂಡ ನೀಡ್ತಕ್ಕಂಥದ್ದಿರುತ್ತೆ. ಆ ಕಾರಣಕ್ಕೆ ಏನಾಗುತ್ತೆ, ಆ ಸಂದರ್ಭದಲ್ಲಿ ನಿಮ್ಮನ್ನು ಯಾವುದೋ ಒಂದು ಕಾರಣಕ್ಕೆ ದೂರೀಕರಿಸ್ತಕ್ಕಂಥದ್ದು ಅಥವಾ ಅವ್ರಿಗೆ ಅವ್ರಗಳ ಮೂಲಕ ಜನರ ಮೂಲಕ ಜಗಳ ಗಲಾಟೆ ಇತ್ಯಾದಿಗಳನ್ನು ಮಾಡಿಸಿ ನಿಮ್ಮನ್ನು ದೂರೀಕರಿಸ್ತಕ್ಕಂಥದ್ದು, ಪ್ರತ್ಯೇಕ ಮಾಡ್ತಕ್ಕಂಥದ್ದು, ಇಂಥ ಕಾರ್ಯಾವಳಿಗಳು ಕೂಡ ಜರುಗ್ತವೆ. ಒಂದು ವೇಳೆ ಅಂಥ ಘಟನೆಗಳು ನಡೀಲಿಲ್ಲ, ನೀವು ಆಸುಪಾಸಿನಲ್ಲಿ ಅಕ್ಕಪಕ್ಕದ ಮನೆಯವರು ಅಥವಾ ಮನೆಯಲ್ಲಿ ಕುಟುಂಬದಲ್ಲಿ ಇರ್ತಕ್ಕಂಥವ್ರು, ಪರಿಚಯಸ್ಥರು, ಹಾಗೆ ಹೀಗೆ ಏನೇ ಒಂದು ವಿಷಯಗಳು ಇದ್ದಂತಹ ಪಕ್ಷದಲ್ಲೂ ಕೂಡ ಆಗ ಮಂತ್ರದ ಶಕ್ತಿ ಕುಗ್ಗುತ್ತೆ. ಏಕೆಂದರೆ ಅವರಿಗೆ ತೊಂದರೆ ಕೊಡಬೇಕಂದ್ರೆ ಈ ದೈವಿಕ ಶಕ್ತಿ ಅಡ್ಡಿ ಆಗ್ಬಿಡುತ್ತೆ. ಆ ಕಾರಣದಿಂದ ದೈವಿಕ ಶಕ್ತಿಯೇ ಕುಂಠಿತವಾಗುತ್ತೆ. ಈಗ ಯಾರಿಗಾದರೂ ಅನುಕೂಲ ದೊರೆಯೋದನ್ನು ನಿಲ್ಲಿಸಲಿಕ್ಕೆ ಸಾಧ್ಯನಾ? ಆ ರೀತಿ ಮಾಡ್ತಕ್ಕಂಥದ್ದು ತಪ್ಪಲ್ವಾ? ಅಂದರೆ ಯಾರು ತಪ್ಪು ಮಾಡಿರ್ತಾರೆ ಅವರಿಗೆ ಶಿಕ್ಷೆ ಕೊಡ್ತಕ್ಕಂಥದ್ದಕ್ಕೆ ಅಡ್ಡಿ ಆಗ್ತಕ್ಕಂಥದ್ದು ಕೂಡ ಅಪರಾಧ.
ಯಾರು ತಪ್ಪು ಮಾಡಿರ್ತಾರೆ ಅವರಿಗೆ ಶಿಕ್ಷೆಯನ್ನು ಏನು ಭಗವಂತನ ಆ ಒಂದು ಲೆಕ್ಕಾಚಾರದಲ್ಲಿ ಕೊಡಲಾಗತ್ತೆ. ಗ್ರಹಗತಿಗಳ ದೃಷ್ಟಿಕೋನ ಅಥವಾ ವಕ್ರದೃಷ್ಟಿ ಅಥವಾ ಆ ಒಂದು ಸಮಯಕ್ಕೆ ಏನು ಜಾತಕದಲ್ಲಿ ಬಂದಿರತಕ್ಕಂಥ ದೋಷದ ಲೆಕ್ಕಾಚಾರ ಏನಿರುತ್ತೆ ಅದನ್ನು ತಡೆಗಟ್ಟತಕ್ಕಂಥ ಕಾರ್ಯವನ್ನು ಬೇರೆ ಜೀವಗಳು ಕೂಡ ಮಾಡಬಾರ್ದು. ಅದು ಕೂಡ ದೋಷ ಅಲ್ವಾ? ಆ ರೀತಿಯಾಗಿ ದೋಷ ಆದಂಥ ಪಕ್ಷದಲ್ಲಿ ಏನಾಗುತ್ತೆ, ತಪ್ಪು ಮಾಡದಂಥ ಜೀವ ಪುನಃ ಪುನಃ ತಪ್ಪು ಮಾಡುತ್ತೆ, ಸ್ವಯಂ ಅದು ಹಾಳಾಗೋದ್ರ ಜೊತೆಗೆ ಅನ್ಯರಿಗೂ ಕೂಡ ಬಾಧೆ ಕೊಡುತ್ತೆ. ಈ ಲೋಕ ಬಾಧೆ ಕೊಡ್ಲಿಕ್ಕಲ್ಲ ಅಲ್ವಾ, ಜೀವನವನ್ನು ಮಾಡಲಿಕ್ಕೆ ಸಂತೋಷದಿಂದ ಸುಖಕರವಾಗಿ ಈ ಮನುಷ್ಯ ಜೀವನ ಹೇಗಿರುತ್ತೆ ಅಂತ ನೋಡ್ಕೊಂಡು ಹೋಗ್ಲಿಕ್ಕಲ್ವಾ ಇರ್ತಕ್ಕಂಥದ್ದು. ಆ ಕಾರಣದಿಂದ ಯಾರು ಆ ರೀತಿಯಾದಂಥ ಕಾರ್ಯವನ್ನು ಶಿಕ್ಷೆಗೆ ಒಳಪಡ್ತಕ್ಕಂಥವ್ರು ಇರ್ತಾರೆ ಅಂಥ ಸಂದರ್ಭದಲ್ಲೂ ಕೂಡ ಮನುಷ್ಯನ ಮಂತ್ರದ ಶಕ್ತಿ ಕುಗ್ಗುತ್ತೆ. ಈ ಶಕ್ತಿ ಕುಗ್ಗಿದೆ ಅಂದರೆ ಆಗ ಕಾರ್ಯ ಆಗೋದಿಲ್ಲ, ಆ ಮಂತ್ರ ಹೇಳ್ತಕ್ಕಂಥವ್ರಿಗೂ ಕೂಡ ತೊಂದರೆ ಆಗುತ್ತೆ, ಬಾಧೆ ಆಗುತ್ತೆ, ಕೆಲಸಗಳಾಗೋದಿಲ್ಲ, ಅಥವಾ ಬೇರೆ ಅನ್ಯರ ಕಾರಣದಿಂದ ಅಡಚಣೆಗಳಾಗ್ತವೆ, ಆರೋಗ್ಯ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು, ಕೌಟುಂಬಿಕ ಸಮಸ್ಯೆಗಳು ಇತ್ಯಾದಿ ಸಮಸ್ಯೆಗಳು ಕೂಡ ಬರ್ತವೆ. ಈ ಥರ ಸಮಸ್ಯೆ ಬಂದರೆ ನೀವು ತಿಳ್ಕೋಬೇಕು, ನೀವು ಯಾವೊಂದು ಮಂತ್ರವನ್ನು ಹೇಳ್ತಾ ಇದ್ದೀರಾ ಮಂತ್ರ ಕಾರ್ಯವನ್ನು ಮಾಡ್ತಾ ಇಲ್ಲ, ಬದಲಿಗೆ ಅದು ಶಕ್ತಿಯನ್ನು ಕಳ್ಕೊಂಡಿದೆ ಅಥವಾ ಶಕ್ತಿಯನ್ನು ಕಳ್ಕೋತಾ ಇದೆ, ದೂಷಿತವಾಗಿದೆ ಅನ್ನೋದನ್ನು ಗಮನಿಸಬೇಕು. ಇನ್ನೊಂದೆರಡು ಮೂರು ಅಂಶಗಳನ್ನು ತಾವು ನೋಡೋದಾದರೆ, ಆ ಮಂತ್ರದ ಶಕ್ತಿ ಕುಗ್ಗಿದ್ರೆ ಸಮಯಕ್ಕೆ ಸರಿಯಾಗಿ ನೀವು ಮಂತ್ರವನ್ನು ಏನು ಹೇಳ್ತೀರ ಅದನ್ನು ಹೇಳಲಿಕ್ಕಾಗೋದಿಲ್ಲ. ವಾರದಲ್ಲಿ ಮೂರು ದಿನ ಅಥವಾ ಪ್ರತಿದಿನ ಹೇಳ್ತಾಯಿದ್ರು ಆ ರೀತಿ ಪ್ರತಿದಿನ ಹೇಳಲಿಕ್ಕಾಗೋದಿಲ್ಲ, ವಾರದಲ್ಲಿ ಮೂರು ದಿನ ಕೂಡ ಹೇಳಲಿಕ್ಕಾಗೋದಿಲ್ಲ. ಮಂತ್ರದ ಬಲ ಕುಗ್ಗಿರುತ್ತೆ. ಹಾಗೆ ಮಂತ್ರವನ್ನು ಹೇಳ್ತಕ್ಕಂಥ ಸಂದರ್ಭದಲ್ಲಿ ನಿದ್ದೆಗೆ ಹೋಗ್ತಕ್ಕಂಥದ್ದು, ತಪ್ಪು ತಪ್ಪು ಹೇಳ್ತಕ್ಕಂಥದ್ದು ಅಥವಾ ತೂಕಡಿಸ್ತಕ್ಕಂಥದ್ದು ಅಥವಾ ಆ ಸಂದರ್ಭದಲ್ಲಿ ಬೇರೆ ಯಾವ್ದಾದ್ರು ಕಾರ್ಯಗಳಿಗೆ ಹೋಗ್ತಕ್ಕಂಥದ್ದು, ಇಂಥ ಅಡಚಣೆಗಳೇನಾದ್ರು ಬಂದರೆ ಆ ಮಂತ್ರದ ಬಲ ಇಲ್ಲ, ಆ ಮಂತ್ರಶಕ್ತಿ ಕುಗ್ಗಿದೆ ಅಂತ ಅರ್ಥ. ಮತ್ತು ಆ ಮಂತ್ರದ ಕಾರಣದಿಂದ ಮನೆಯಲ್ಲಿ ಸಕಾರಾತ್ಮಕ ವಾತಾವರಣ, ಶಾಂತಿ, ಸಮಾಧಾನ, ಆ ಕುಟುಂಬದಲ್ಲಿ ವಾತ್ಸಲ್ಯ, ನಂಬಿಕೆ, ಪ್ರೀತಿ, ವಿಶ್ವಾಸ, ಕಾರ್ಯಗಳಲ್ಲಿ ಯಶಸ್ಸು ಎಂಬತಕ್ಕಂಥದ್ದೇನಿತ್ತು ಅಂತಹ ವಿಚಾರಗಳಲ್ಲಿ ಕಾರ್ಯಗಳಲ್ಲಿ ಅಡಚಣೆಗಳಾಗ್ತಾ ಇರ್ತವೆ, ಬಾಧೆಗಳಾಗ್ತಾ ಇರ್ತವೆ. ಅನಾವಶ್ಯಕ ಮನೆಯಲ್ಲಿ ಒಂದು ಅಸಮಂಜಸ ಸ್ಥಿತಿ, ಮನೆಯಲ್ಲಿ ಶಾಂತ ವಾತಾವರಣ ಇರೋದಿಲ್ಲ. ಈ ರೀತಿಯಾದಂಥ ಅಂಶಗಳನ್ನು ಗಮನಿಸಿದ್ರೆ ಸಾಕು, ನೀವು ನಿಮ್ಮ ಆ ಮಂತ್ರದ ಶಕ್ತಿ ಬಲ ಕಡಿಮೆ ಆಗಿದೆ ಮತ್ತು ಪೂಜಾ ಕೈಂಕರ್ಯಗಳಲ್ಲಿ ಆಸಕ್ತಿ ಇಲ್ಲದೆ ಇರ್ತಕ್ಕಂಥದ್ದು, ಅನ್ಯ ವಿಚಾರಗಳಲ್ಲಿ ಆಸಕ್ತಿ ಇರೋದು, ಅಥವಾ ಒಂದು ಬೇರೆ ಪ್ರವಾಸ ಹೋಗ್ತಕ್ಕಂಥದ್ದು, ಅಥವಾ ಕ್ರೀಡೆಗಳನ್ನು ಆಡ್ತಕ್ಕಂಥದ್ದು, ಅಥವಾ ಟಿ ವಿಯನ್ನು ನೋಡ್ತಕ್ಕಂಥದ್ದು, ಇನ್ನೊಬ್ರ ಜೊತೆ ಮಾತಾಡ್ತಕ್ಕಂಥದ್ದು, ಸುಮ್ಮನೆ ಪ್ರ ಪ್ರವಾಸ ಅನ್ನೋ ರೀತಿಯಾಗಿ ಪ್ರಯಾಣವನ್ನು ಮಾಡ್ತಕ್ಕಂಥದ್ದು, ತಿರುಗಾಡ್ತಕ್ಕಂಥದ್ದು, ಅನಾವಶ್ಯಕ ಸಮಯವನ್ನು ಕಳೀತಕ್ಕಂಥದ್ದು, ಯಾವುದು ಬೇಡದ ವಿಚಾರಗಳು ಕಾರ್ಯಗಳಿರ್ತವೆ ಅಂಥ ಕಾರ್ಯಗಳಲ್ಲಿ ತೊಡಗ್ತಕ್ಕಂಥದ್ದು, ಆ ಜೀವಕ್ಕೆ ಆಗ ದೇಹಕ್ಕೆ ಬಾಧೆ ಆಗೋದಿಲ್ಲ, ಮಾನಸಿಕವಾಗಿ ಆಗೋದಿಲ್ಲ. ಆದರೆ ಈ ಮಂತ್ರವನ್ನು ಹೇಳಲಿಕ್ಕಾಗೋದಿಲ್ಲ, ಮಂತ್ರದ ಬಲವನ್ನು ಪಡೀಲಿಕ್ಕಾಗೋದಿಲ್ಲ, ದೈವದ ಅನುಗ್ರಹವನ್ನು ಪಡೀಲಿಕ್ಕೆ ಆಗೋದಿಲ್ಲ. ಅಷ್ಟು ಬಿಟ್ಟರೆ ಬೇರೆ ರೀತಿಯಾದಂಥ ಸಮಸ್ಯೆಗಳಿರೋದಿಲ್ಲ. ಆ ಜೀವ ಬೇರೆ ಬೇರೆ ಅನ್ಯ ಕಾರ್ಯಗಳಿಗೆ ತೊಡಗೋದ್ರಿಂದ ಮುಖ್ಯವಾಗಿ ಲಭ್ಯವಾಗ್ತಕ್ಕಂಥ ಶಕ್ತಿ ಎಲ್ಲ ರೂಪದಲ್ಲೂ ಸಹಕಾರಿಯಾಗಿತ್ತು. ಆ ಒಂದು ದೇಹಕ್ಕೆ ಆರೋಗ್ಯ, ಮಾನಸಿಕ ಬಲ, ಜೀವನದಲ್ಲಿ ಸಂತೋಷ, ಶಕ್ತಿ ಕೊಡ್ತಕ್ಕಂತಹ ಒಂದು ಮಾಧ್ಯಮ ಆಗಿತ್ತು. ಆ ಮಾಧ್ಯಮವನ್ನೇ ನಷ್ಟಗೊಳಿಸೋದ್ರಿಂದ ಅದು ಪೂರ್ಣ ನಷ್ಟವಾಗುವವರೆಗೂ ಕೂಡ ಈ ರೀತಿಯಾಗಿ ಅನುಕೂಲ ಜೀವಕ್ಕೆ ಲಭ್ಯ ಆಗುತ್ತೆ. ನಂತರದಲ್ಲಿ ಆ ಮಂತ್ರದ ಒಂದು ಸ್ಥಿತಿಗತಿ ಏನಿದೆ ಡಿಸ್ಕನೆಕ್ಟ್ ಆದರೆ, ದೈವಶಕ್ತಿಯೊಂದಿಗೆ ಆ ಭಕ್ತರೊಂದಿಗೆ ಡಿಸ್ಕನೆಕ್ಟ್ ಆದರೆ, ಆಗ ಮತ್ತೆ ಪ್ರವಾಸ ಹೋಗಲಿಕ್ಕೆ, ಮಾತಾಡಲಿಕ್ಕೆ, ಟಿ ವಿ ನೋಡಲಿಕ್ಕೆ, ಅಲ್ಲೋಗ್ಲಿಕ್ಕೆ, ಇಲ್ಲೋಗ್ಲಿಕ್ಕೆ, ಆಟ ಆಡಲಿಕ್ಕೆ ಇದಕ್ಕೆ ಯಾವುದಕ್ಕೂ ಅವಕಾಶ ಇರೋದಿಲ್ಲ. ಆಗ ಸ್ವಯಂ ಮನುಷ್ಯನಿಗೆ ದೊಡ್ಡ ದೊಡ್ಡ ರೋಗಗಳು, ಸಮಸ್ಯೆಗಳು, ಜೀವನದಲ್ಲಿ ವಿಫಲತೆ, ಕಷ್ಟ, ಕಾರ್ಪಣ್ಯಗಳು ಇಂಥದ್ದೆಲ್ಲ ಕೂಡ ಉಂಟಾಗುತ್ತೆ. ಈ ಎಲ್ಲ ಅಂಶಗಳನ್ನು ನೀವು ತಾವು ಗಮನಿಸಿದ್ರೆ ಈ ಮಂತ್ರದ ಶಕ್ತಿ, ನೀವು ಹೇಳ್ತಕ್ಕಂಥ ಮಂತ್ರದ ಶಕ್ತಿ ಕುಗ್ಗಿದೆ ಅಥವಾ ಯಾವುದೋ ರೂಪದಲ್ಲಿ ಲೋಪದೋಷಕ್ಕೆ ಒಳಗಾಗಿದೆ, ದೂಷಿತವಾಗಿದೆ, ಕಲುಷಿತವಾಗಿದೆ, ಆ ಒಂದು ಶಕ್ತಿಯನ್ನು ಅಥವಾ ಬೇರೆಯವರು ಯಾರು ಕದಿತಕ್ಕಂಥದ್ದಿರುತ್ತೆ ಅಥವಾ ಬೇರೆಯವರು ಪಡ್ತಕ್ಕಂಥದ್ದಿರುತ್ತೆ. ಈ ರೀತಿಯಾಗಿ ಎಲ್ಲ ಅಂಶಗಳನ್ನು ಕೂಡ ಗಮನಿಸಬೇಕಾಗತ್ತೆ. ಏಕಕೋನ ಏಕದೃಷ್ಟಿಯಲ್ಲಿ ಈ ಮಂತ್ರದ ಶಕ್ತಿಯನ್ನು ಅಳತೆ ಮಾಡಲಿಕ್ಕಾಗೋದಿಲ್ಲ. ಬೇರೆ ಬೇರೆಯವರಿಗೆ ಬೇರೆ ಬೇರೆ ರೀತಿಯಾದಂಥ ಘಟನೆ, ಸಂದರ್ಭ, ಕರ್ಮಫಲ ತಂದಿರ್ತಾರೆ. ಹಾಗಾಗಿ ಈ ವಿಷಯಗಳನ್ನು ನಾನು ಏನು ಹೇಳಿರ್ತೇನೆ, ಇದರಲ್ಲಿ ಒಂದೆರಡು ಅಂಶಗಳಾದರೂ ಕೂಡ ಯಾರ್ಯಾರ ಜೊತೆನಾದರೂ ಕೂಡ ನಡೀತಾ ಇರುತ್ತೆ. ಕೆಲವರಿಗೆ ಹಲವು ಅಂಶಗಳು ಕೂಡ ಘಟನೆಗಳು ನಡೀತಾವೆ, ಕೆಲವರಿಗೆ ಒಂದೆರಡು ಅಂಶಗಳು ಕೂಡ ನಡೀತಾವೆ. ಅದರಿಂದ ನಿಮ್ಮ ಮಂತ್ರದ ಶಕ್ತಿ ಕುಗ್ಗಿದೆ, ದೈವದ ಅನುಗ್ರಹ ಕೃಪೆ ಕಡಿಮೆ ಆಗಿದೆ, ಈ ಎಲ್ಲ ಅಂಶವನ್ನು ಕೂಡ ಗಮನಿಸ್ಬೋದು. ಜೀವನ ಶೈಲಿ, ಮಾತಿನ ಆಚರಣೆ ಮತ್ತು ನೀವು ಕ್ರಿಯಾತ್ಮಕವಾಗಿ ಇರ್ತಕ್ಕಂಥ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನೀವು ಆ ಸಮಯವನ್ನು ಸಕಾರಾತ್ಮಕವಾಗಿ ಬಳಸಿಕೊಳ್ತಕ್ಕಂಥದ್ದು, ದೇಹದ ಪೋಷಣೆ ಪಾಲನೆ ರಕ್ಷಣೆಗೆ, ಜೀವದ ಪೋಲ ಜೀವದ ಪೋಷಣೆ ಪಾಲನೆ ರಕ್ಷಣೆಗೆ, ಹಾಗೆ ಆತ್ಮದ ಶಕ್ತಿ ಕಲ್ಯಾಣಕ್ಕೆ ಈ ಸಂಬಂಧಪಟ್ಟಂತೆ ತಾವು ಏನು ಕಾರ್ಯವನ್ನು ಮಾಡ್ತಾ ಇದ್ದೀರಾ ಇದರ ಆಲೋಚನೆಯನ್ನು ಮಾಡಿದರೆ ಆ ಸಂದರ್ಭದಲ್ಲಿ ಮಂತ್ರದ ಶಕ್ತಿ ಹೆಚ್ಚಿದ್ದರೆ ಜೀವ ಜಾಗೃತಿಯಾಗಿರುತ್ತೆ, ಮಂತ್ರದ ಶಕ್ತಿ ಕಡಿಮೆ ಆಗಿದ್ದರೆ ಜೀವ ಪ್ರಬಲವಾಗಿ ಯಾವುದಾದ್ರು ರೂಪದಲ್ಲಿ ಹಾನಿಗೆ ಒಳಗಾಗಿರುತ್ತೆ, ಅಥವಾ ಜೀವ ಅಸಂತೋಷ ಸ್ಥಿತಿಯಲ್ಲಿ, ಅಸಮಂಜಸ ಸ್ಥಿತಿಯಲ್ಲಿ, ದುಃಖಿತ ಸ್ಥಿತಿಯಲ್ಲಿ, ಹಾಗೆ ಶಾಂತಿಯಿಂದ ಇರೋದಿಲ್ಲ, ಗಲಭೆಯಿಂದ ಕೂಡಿರುತ್ತೆ, ಕ್ರೋಧದಿಂದಿರುತ್ತೆ, ಹಾಗೆ ತಳಮಳದಲ್ಲಿ, ಗೊಂದಲದಲ್ಲಿ, ಅವಸರದಲ್ಲಿ, ಭೀತಿಯಲ್ಲಿ ಈ ರೀತಿಯಾದಂತಹ ಒಂದು ಅಪಸ್ವರದ ಲಕ್ಷಣಗಳನ್ನು ನಾವು ಆ ಜೀವದಲ್ಲಿ ಕಾಣ್ಬೋದು. ಅದೇ ಸಕಾರಾತ್ಮಕವಾಗಿದ್ದರೆ, ಮಂತ್ರದ ಬಲ ಇದ್ದರೆ ಇಂಥ ಯಾವುದೇ ಹಾನಿಕಾರಕ ಅಂಶಗಳಿರೋದಿಲ್ಲ ಎಂಬುದನ್ನು ಗಮನಿಸ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.